ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥ ಮಾ ಗೃಧಃ ಕಸ್ಯ ಸ್ವಿദ്ധನಂ. ಜಡಚೇತನಗಳಿಗೆ ಸ್ವಯಂ ಚಲಿಸುವ ಮತ್ತು ಪ್ರವರ್ತಿಸುವ ಶಕ್ತಿಯಿಲ್ಲ. ಭಗವಂತನು ಪ್ರವೇಶಿಸಿದಾಗಲೇ ಇವು ಕಾರ್ಯಶೀಲವಾಗುತ್ತವೆ. ಈ ವಿಶ್ವವು ಪ್ರಕೃತಿಯನ್ನು ಆಧರಿಸಿ ನಿಂತಿದೆ. ಭಗವಂತನು ಪ್ರಕೃತಿಗೆ ಒಡೆಯನು. ಹೀಗೆ ಈ ಜಗತ್ತು ಎಲ್ಲಾ ರೀತಿಯಿಂದಲೂ ಪರಮಾತ್ಮನ ವೈಭವಕ್ಕೆ ಒಳಪಟ್ಟಿದೆ. ಅವನು ನೀಡಿದ್ದನ್ನೇ ನಾವು ಸ್ವೀಕರಿಸಬೇಕು. ದೇವರು ಜಗತ್ತಿನ ಒಡೆಯನಾದ್ದರಿಂದ ಅವನನ್ನು ಬಿಟ್ಟು ಬೇರೆ ಯಾರನ್ನೂ ಬೇಡಬಾರದು. ಆಸೆಯನ್ನು ತೊರೆಯುವುದೇ ಜ್ಞಾನಾರ್ಥಿಯಲ್ಲಿರಬೇಕಾದ ಮೊದಲ ಆದ್ಯತೆ ಎಂಬುದು ಈ ಮಂತ್ರದ ಅರ್ಥ.